ಬೇಲೂರು ತಾಲೂಕಿನ ಅಡವಿ ಬಂಟೇನಹಳ್ಳಿ ಗ್ರಾಮದ ರೈತರ ಕೃಷಿ ಭೂಮಿ ಮಧ್ಯೆ ಅರಣ್ಯ ಇಲಾಖೆಯವರು ಅಕ್ರಮವಾಗಿ ತೆಗೆದಿದ್ದ ಟ್ರಂಚ್ ಅನ್ನು ಶನಿವಾರ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಮುಚ್ಚುವ ಮೂಲಕ ಮಣ್ಣ ಮಕ್ಕಳು ಪ್ರತಿಭಟನೆ ವ್ಯಕ್ತಪಡಿಸಿದರು. ಕೃಷಿ ಭೂಮಿಯ ಮಧ್ಯೆಯೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ರಾತ್ರೋರಾತ್ರಿ ಟ್ರಂಚ್ ತೆಗೆಸುವ ಮೂಲಕ ದೌರ್ಜನ್ಯ ಎಸಗಿದ್ರು. ಊರಿನ ಗೋಮಾಳ ಮತ್ತು ರೈತರು ಸಾಗುವಳಿ ಮಾಡಿ ಬೆಳೆ ಬೆಳೆಯುತ್ತಿರುವ ಹಾಗೂ ಕಂದಾಯ ಇಲಾಖೆ ಹಕ್ಕುಪತ್ರ ನೀಡಿ ರೈತರ ಹೆಸರಿನಲ್ಲಿ ಪಹಣಿ ಬರುತ್ತಿದ್ದರೂ ಸದರಿ ಭೂಮಿ ಅರಣ್ಯ ಇಲಾಖೆಗೆ ಸೇರಿದ್ದು ಎಂದು ತೊಂದರೆ ಕೊಡುತ್ತಿದ್ದಾರೆ ಎಂಬುದು ರೈತರ ಆರೋಪ ಆಗಿದೆ. ರೈತ ವಿರೋಧಿ ಅರಣ್ಯ ಇಲಾಖೆಯ ನಡೆ ಖಂಡಿಸಿ ರೈತರು ತಮ್ಮ ಭೂಮಿಯಲ್ಲಿ ತೆಗೆದಿದ್ದ ಗುಂಡಿಯನ್ನು ಮುಚ್ಚುವ ಮೂಲಕ ತಿರುಗೇಟು ನೀಡಿದರು. ಈ ಮೂಲಕ ಅರಣ್ಯ ಇಲಾಖೆ ವಿರುದ್ಧ ಸಿಡಿದಿದ್ದ ರೈತರು ನಮ್ಮ ಸ್ವಾಧೀನದಲ್ಲಿರುವ ಜಮೀನಿನಲ್ಲಿ ನಿಮ್ಮ ತಗಾದೆ ಬೇಡ ಎಂದು ಎಚ್ಚರಿಕೆ ನೀಡಿ ಕಾಲುವೆಯನ್ನ ಸ್ವತಃ ರೈತರೇ ಗುದ್ದಲಿಗಳಿಂದ ಮುಚ್ಚಿದ್ರು. ಕೆಲ ದಿನಗಳ ಹಿಂದೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ರೈತರು ಉಳುಮೆ ಮಾಡುತ್ತಿರುವ ಜಮೀನಿನಲ್ಲಿ ಅರಣ್ಯ ಇಲಾಖೆಯಿಂದ ಟ್ರಂಚ್ ತೆಗೆಯಲಾಗಿತ್ತು. ಇದನ್ನೀಗ ಮುಚ್ಚುವ ಮೂಲಕ ಯಾವುದೇ ಕಾರಣಕ್ಕೂ ನಮ್ಮ ಜಮೀನನ್ನ ಬಿಟ್ಟುಕೊಡುವುದಿಲ್ಲ ಎಂದು ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಗ್ರಾಮದಲ್ಲಿ 100ಕ್ಕೂ ಹೆಚ್ಚು ಮನೆಗಳಿದ್ದು ಸರ್ವೆ ನಂಬರ್ 47ರಲ್ಲಿ 104 ಎಕರೆ ಜಾಗ ಗೋಮಾಳಕ್ಕೆ ಮೀಸಲಿಡಲಾಗಿತ್ತು. ಭೂಮಿ ಇಲ್ಲದ 25ಕ್ಕೂ ಹೆಚ್ಚು ಗ್ರಾಮಸ್ಥರು 50 ವರ್ಷಗಳಿಂದ ಈ ಜಾಗದಲ್ಲಿ ಬೇಸಾಯ ಮಾಡಿಕೊಂಡಿದ್ದಾರೆ. ತರುವಾಯ ಕಂದಾಯ ಇಲಾಖೆ ಭೂಮಿ ಮಂಜೂರು ಮಾಡಿದ್ದು ರೈತರ ಹೆಸರಿನಲ್ಲಿ ಪಹಣಿ ಸಹ ಬರುತ್ತಿದೆ. ಭೂಮಿ ಮೇಲೆ ಕೆಲ ರೈತರು ಬ್ಯಾಂಕ್ನಿಂದ ಕೃಷಿ ಸಾಲ ಸಹ ಪಡೆದಿದ್ದಾರೆ. ಆದರೆ ಇತ್ತೀಚೆಗೆ ಅರಣ್ಯ ಇಲಾಖೆ ಇದು ನಮಗೆ ಸೇರಿದೆ ಎಂದು ಸ್ವಾಧೀನ ಪಡೆಯಲು ಯತ್ನಿಸುತ್ತಿದ್ದಾರೆ ಎಂಬುದು ರೈತರ ಆಕ್ರೋಶ ಆಗಿದೆ. ಪ್ರತಿಭಟನೆಯಲ್ಲಿ ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್, ಬಂಟೇನಹಳ್ಳಿ ಗ್ರಾಮದ ವಿರೂಪಾಕ್ಷ, ಸಿದ್ದಮಲ್ಲಪ್ಪ, ಪುಟ್ಟಸ್ವಾಮಿಗೌಡ, ಜಯಣ್ಣ, ಗಂಗಾಧರ್ ಸೇರಿದಂತೆ ಇತರರು ಹಾಜರಿದ್ದರು.
ಬೇಲೂರು ತಾಲೂಕಿನ ಅಡವಿ ಬಂಟೆನಹಳ್ಳಿ ಗ್ರಾಮದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಕುಟುಂಬಗಳು ಕಳೆದ 50-60 ವರ್ಷಗಳಿಂದ ಇಲ್ಲಿ ಸರ್ಕಾರಿ ಭೂಮಿಯನ್ನು ಉಳುಮೆ ಮಾಡಿಕೊಂಡು ಸಾಗುವಳಿ ಮಾಡ್ಕೊಂಡು ಕೃಷಿ ಮಾಡ್ತಾ ಬರ್ತಾ ಇದ್ದಾರೆ. ಇವರಿಗೆ ಕಂದಾಯ ಇಲಾಖೆ 50 ವರ್ಷದ ಹಿಂದೆನೇ ಸಾಗುವಳಿ ಚೀಟಿಯನ್ನು ಕೊಟ್ಟಿದೆ. ಇವರ ಹೆಸರಿಗೆ ಪಾಣಿಗಳು ಬರ್ತಾ ಇದ್ದಾವೆ. ಆ ಪಾಣಿಯ ಮೇಲೆ ಇವರು ಲೋನ್ಗಳನ್ನ ಮಾಡ್ಕೊಂಡಿದ್ದಾರೆ. ಎಲ್ಲ ದಾಖಲಾತಿಗಳನ್ನು ಇಟ್ಕೊಂಡು ಭೂಮಿಯಲ್ಲಿ ಅವರು ಅನುಭವದಲ್ಲಿದ್ದಾರೆ. ಈಗ ಇದ್ದಕ್ಕಿದ್ದಂಗೆ ಅರಣ್ಯ ಇಲಾಖೆಯವರು ಬಂದು ಈ ಜಾಗ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತೇಳಿ ರೈತರು ಉಳುಮೆ ಮಾಡ್ತಾ ಇದ್ದ ಭೂಮಿಯ ಮಧ್ಯಭಾಗದಲ್ಲೇ ಒಂದು ದೊಡ್ಡ ಗುಂಡಿಯನ್ನು ತೆಗೆದು ಟ್ರೆಂಚನ್ನು ತೆಗೆದು ರೈತರ ಮೇಲೆ ದೌರ್ಜನ್ಯ ಮಾಡಕ್ ಬರ್ತಿದ್ದಾರೆ. ಇದು ಹಗಲೊತ್ತು ರೈತರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ಕೂರಿಸಿ ಜಂಟಿ ಸರ್ವೆ ಮಾಡಿದಿದ್ರೆ ಅವಾಗ ಅದು ನಮ್ದ ಅವ್ರದ ಅಂತೇಳಿ ಕೂತ್ ಮಾತುಕತೆ ಮಾಡ್ಬೋದಾಗಿತ್ತು. ಆದ್ರೆ ಏಕಾಏಕಿಯಾಗಿ ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ಬಂದು ಈ ಗುಂಡಿಯನ್ನು ತೆಗೆದಿದ್ದಾರೆ. ಇವತ್ತು ರೈತರು ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ನಮ್ಮ ಭೂಮಿಗೆ ಅಕ್ರಮವಾಗಿ ಪ್ರವೇಶ ಮಾಡಿರ್ತಕ್ಕಂಥ ಅರಣ್ಯ ಇಲಾಖೆಯವರ ದೌರ್ಜನ್ಯವನ್ನು ಖಂಡಿಸಿ ನಮ್ಮ ಭೂಮಿಯಲ್ಲಿ ತೆಗೆದಿರೋ ಗುಂಡಿಯನ್ನ ನಾವು ಮುಚ್ತೀವಿ ಅಂತೇಳಿ ಸ್ವಯಂ ಪ್ರೇರಿತರಾಗಿ ಆ ಗುಂಡಿಯನ್ನ ಮುಚ್ತಾ ಇದ್ದಾರೆ. ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ಳೋದು ಇಷ್ಟ ಏನಂತ ಹೇಳಿದ್ರೆ,
ಸರ್, ನನ್ನ ಹೆಸರು ವಿರೂಪಾಕ್ಷ ಅಂತಂದು ಅಡವಿ ಬಂಟೇನಹಳ್ಳಿ. ಆ್ಯಕ್ಚುಲಿ ನೀವು ಹೇಳ್ದಂಗೆ ನಾವು ಊರು ಇರೋದೇ ಅಡವಿನಲ್ಲಿ. ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು 150 ಒಕ್ಕಲಿದ್ವಿ. 150 ಒಕ್ಕಲು ಸುಮಾರು 1968-69 ಇಸ್ವಿಯಿಂದನೇ ನಾವು ಕಾನೂನು ಪ್ರಕಾರ ರೆವಿನ್ಯೂ ಇಲಾಖೆಯಲ್ಲಿ ಮಂಜೂರು ಮಾಡಿಸ್ಕೊಂಡು ನಾವು ಭೂಮಿಯನ್ನು ಉಳುಮೆ ಮಾಡ್ಕೊಂಡ್ ಬರ್ತಾ ಇದೀವಿ.
ಈಗ ಇಷ್ಟುವರೆಗೂ ನಾವು ಇರ್ತಕ್ಕಂಥ ಭೂಮಿಯನ್ನ ಇತ್ತೀಚೆಗೆ ಅರಣ್ಯ ಇಲಾಖೆಯವರು ನಮ್ಮ ಭೂಮಿ ಅಂತ ಈಗ ಕಳೆದ 10 ವರ್ಷದಲ್ಲಿ ಬಂದು ಬೌಂಡ್ರಿ ಫಿಕ್ಸ್ ಮಾಡ್ಲಿಕ್ಕೆ ಬಂದರು. ನಾವೆಲ್ಲ ಹೋರಾಟ ಮಾಡಿದ ನಂತರ ಕೊನೆಗೆ ಅವರು ವಾಪಸ್ ಹೋದರು. ಮತ್ತೆ ಈಗ ನಾವೀಗ ಆಲ್ರೆಡಿ ನಮ್ಮಲ್ಲಿ ಒಂದು ಸರ್ವೆ ನಂಬರ್ 74ರಲ್ಲಿ ಗೋಮಾಳ ಅಂತ ಒಂದು 100 ಎಕರೆ ಅಡವಿ ಬಂಟೆಯಲ್ಲಿ ಮೀಸಲಾಗಿರ್ತಂಥ ಗೋಮಾಳದಲ್ಲಿ ಗ್ರಾಮಸ್ಥರೆಲ್ಲ ಭಾಳ ಬಡತನದಿಂದ ಎಲ್ಲ ಒಂದೊಂದು ಎಕರೆಯನ್ನು ಹಂಚ್ಕೊಂಡಿದ್ವಿ. ಆ ಭೂಮಿಗೆ ಇದು ನಮಗೆ ಸೇರ್ಬೇಕಾಯ್ತು, ನಮ್ಮದು ಅಂದ್ಬಿಟ್ಟು ಮೊನ್ನೆ ಟ್ರೆಂಚ್ ಹೊಡಿಲಿಕ್ಕೆ ಬಂದಿದ್ದಾರೆ. ನಾವು ಅವ್ರನ್ನ ಕೇಳಕ್ ಹೋದ ಸಂದರ್ಭದಲ್ಲಿ ಇಲ್ಲ, ನಾವು ನಿಮ್ಮ ಭೂಮಿಗೆ ಯಾವುದೇ ಕಾರಣಕ್ಕೂ ಬರಲ್ಲ, ನಮ್ಮ ಅರಣ್ಯದ ಮಾತ್ರ ಉಳ್ಕೊಳ್ತೀವಿ ಅಂತ ನಮ್ಮನ್ನೆಲ್ಲ ಸಮಾಧಾನ ಮಾಡಿ ವಾಪಸ್ ಕಳಿಸಿ ಆದ ನಂತರ ಇದ್ದಕ್ಕಿದ್ದಂಗೆ ರಾತ್ರಿ ಬಂದ್ಬಿಟ್ಟು ಇಲ್ಲಿವರೆಗೂ ಪೂರ್ತಿ ಎಲ್ಲ ಗೋಮಾಳ ನಮಗೆ ಸೇರ್ತಕ್ಕ, ನಮ್ಮ ಗ್ರಾಮಕ್ಕೆ ಸೇರ್ತಕ್ಕಂಥ ಗೋಮಾಳದೆಲ್ಲವನ್ನು ಟ್ರೆಂಚ್ ಹೊಡೆದು ಹೋಗಿದ್ದಾರೆ. ನಾವು ಇದ್ರ ಬಗ್ಗೆ ಅವ್ರನ್ನ ಕೇಳಕ್ ಹೋದಾಗ ನಾವು ಬಡಿಯಕ್ಲಂತ ಯಾರು ನಮ್ಮ ಕೈ ಸಿಕ್ಕಿಲ್ಲ. ಮತ್ತು ಇದ್ರ ಬಗ್ಗೆ ನಾವು ನಿನ್ನೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅದ್ರ ಬಗ್ಗೆ ಮೆಮೊರಂಡಮ್ ಕೂಡ ಕೊಟ್ಟಿದ್ದೀವಿ. ಅದು ಕೊಟ್ಟ ನಂತರ ಈಗ ಆಲ್ರೆಡಿ ನಾವು ಇದು ಉಳಿದಿರ್ತಕ್ಕಂಥ ಭೂಮಿಯನ್ನು ನಮಗೆ ಖಂಡಿತವಾಗ್ಲೂ ಬಿಡಿಸ್ಕೊಡ್ಬೇಕು. ಯಾಕಂದ್ರೆ ಇದನ್ನೇ ನಂಬಿ ನಾವು ಗ್ರಾಮಸ್ಥರೆಲ್ಲ ಜೀವನ ಮಾಡ್ತಾರಂದ ಈ ಭೂಮಿಯನ್ನು ಬಿಟ್ಟರೆ.